ನಮಸ್ಕಾರ ಸ್ನೇಹಿತರೆ, ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ ಎರಡು. ಅತ್ತೆಯ ಕೊಂಕು ಮಾತುಗಳನ್ನು ಕೇಳಿ ಮನಸ್ಸು ಕಲ್ಲಾಗಿದ್ದ ವತ್ಸಲಾಳ ಪರಹೊಯ್ಸಿ ಮೊದಲ ಬಾರಿಗೆ ಮಾತನಾಡಿದ್ದನು ವಾಸ್ತವ್. ವತ್ಸಲ ಮೂರು ವರುಷಗಳಿಂದ ತನ್ನ ಉಸಿರು ಬಿಗಿಹಿಡಿದು ಯಾವ ದಿನಕ್ಕಾಗಿ ಕಾಯುತ್ತಿದ್ದಳೋ ಆ ದಿನ ಬಂದೇ ಬಿಟ್ಟಿತ್ತು. ಗಂಡನ ಮಾತಿನಿಂದ ಅವಳ ಹೃದಯವು ಹಗುರಾದಂತಾಗಿ ಮನಸ್ಸಿನಲ್ಲಿಯೇ ಗೂಡು ಕಟ್ಟಿ ನಿದ್ರಿಸುತ್ತಿದ್ದ ಕನಸುಗಳೆಲ್ಲವೂ ಹಾರಾಡತೊಡಗಿದ್ದವು. ಮೊದಲ ಬಾರಿಗೆ ತನ್ನವನ ಬಾಯಿಯಿಂದ ತನ್ನ ಹೆಸರನ್ನು ಕೇಳಿದವಳ ಕಣ್ಣುಗಳು ಸಂತೋಷದಿಂದ ತುಂಬಿದ್ದವು. ಮಗನ ಈ ಬದಲಾದ ವರ್ತನೆಯನ್ನು ಕಂಡು ಅಂಬುಜಾಕ್ಷಿಯವರು ಆಶ್ಚರ್ಯದಿಂದ ಅವನನ್ನೇ ದಿಟ್ಟಿಸುತ್ತಿದ್ದರೆ, ನಾಗೇಂದ್ರರವರಿಗೆ ಮೂರು ವರುಷಗಳ ಬಳಿಕ ಮೊದಲ ಬಾರಿಗೆ ಮಗನ ಬಗ್ಗೆ ಹೆಮ್ಮೆ ಮೂಡಿತು. ಮಗನ ಮಾತುಗಳನ್ನು ಅರಗಿಸಿಕೊಳ್ಳಲಾಗದ ಸ್ಥಿತಿಯಲ್ಲಿದ್ದ ಅಂಬುಜಾಕ್ಷಿಯವರು, ವಾಸ್ತವ್ ಮಗನೇ, ನಿಜವಾಗ್ಲೂ ಇದು ನೀನೇನಾ? ನೀನಾ ನನ್ನ ಎದುರಿಗೆ ನಿಂತು ಹೀಗೆ ನನ್ನ ವಿರುದ್ಧವಾಗಿ ಮಾತನಾಡ್ತಾ ಇರೋದು? ನನಗೆ ನಂಬೋಕೆ ಆಗ್ತಾ ಇಲ್ಲ. ನೀನೊಬ್ಬ ಆದ್ರೂ ನನ್ನನ್ನು ಅರ್ಥ ಮಾಡ್ಕೊಂಡಿದ್ಯಾ? ಯಾವಾಗ್ಲೂ ಈ ಅಮ್ಮನ ಪರವಾಗಿ ನಿಲ್ತೀಯಾ ಅಂದ್ಕೊಂಡಿದ್ದೆ. ಆದ್ರೆ ನೀನು ಈ ರೀತಿ ಬದಲಾಗ್ತೀಯಾ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಗೊತ್ತಾಯ್ತು ಬಿಡು, ಇದಕ್ಕೆಲ್ಲ ಯಾರು ಕಾರಣ ಅಂತ. ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟ್ ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ಹಾಗೆ ಮಾಡೋದೆಲ್ಲ ಮಾಡಿ ಮಳ್ಳಿ ಥರ ನಿಂತಿರೋದ್ ನೋಡು. ಅಂತೂ ಗಂಡನ್ಗೆ ಕಿವಿ ಚುಚ್ಕೊಟ್ಟು ಅಮ್ಮ ಮಗನ ಮಧ್ಯೆ ದ್ವೇಷ ಬರೋ ಹಾಗೆ ಮಾಡಿದ್ಯಲ್ಲ, ಈಗ ನಿನ್ಗೆ ಸಮಾಧಾನ ಆಯ್ತಾ? ಅದಕ್ಕೆ ಮತ್ತೆ ಗಂಡ ಮನೇಲಿದ್ರಂತೂ ಕೋಣೆ ಬಿಟ್ಟು ಆಚೆನೆ ಬರೋದಿಲ್ಲ. ನನ್ನ ಬಗ್ಗೆ ನನ್ನ ಮಗನ ಬಳಿ ಇನ್ನೂ ಅದೇನೇನು ಕಿವಿ ಚುಚ್ಚಿದ್ದಾಳೋ, ಅದೇನು ಚಾಡಿ ಹೇಳಿದ್ದಾಳೋ ಆ ದೇವರಿಗೆ ಗೊತ್ತು. ಅಷ್ಟಲ್ದೆ ಹೇಳ್ತಾರಾ, ನೂರಾರು ಕಡೆ ವಿಚಾರಿಸಿ ಆರಿಸಿ ನೋಡಿ ಒಳ್ಳೆ ಮನತನದಿಂದ ಹೆಣ್ಣು ತರಬೇಕು ಅಂತ. ಚಿನ್ನದ ಸೂಜಿ ಅಂತ ಕಣ್ಚುಚ್ಕೊಳಕ್ಕಾಗತ್ತಾ? ಏನೋ ನೋಡೋಕ್ ಸ್ವಲ್ಪ ತೆಳ್ಳಗೆ ಬೆಳ್ಳಗಿದ್ದಾಳೆ, ಏನೋ ಒಂದಿಷ್ಟು ಓದ್ಕೊಂಡಿದ್ದಾಳೆ, ನನ್ನ ಮಗನಿಗೆ ಇವಳೇ ಸರಿಯಾದ ಜೋಡಿ ಅಂತ ಇವಳ ಕುಟುಂಬದ ಹಿನ್ನೆಲೆ ಬಗ್ಗೆ ಸರಿಯಾಗಿ ವಿಚಾರಿಸದೆ ಈ ನನ್ನ ಮುದ್ದಾದ ಮಗನಿಗೆ ಮದ್ವೆ ಮಾಡ್ಕೊಂಡು ಮನೆ ಕರ್ಕೊಂಡು ಬಂದ್ರೆ ಅತ್ತೆ ಅನ್ನೋ ಕಿಂಚಿತ್ತೂ ಮರ್ಯಾದೆ ಇಲ್ಲದೆ ನಡ್ಕೋತಾಳೆ. ಬಂದು ಮೂರೇ ವರ್ಷದಲ್ಲಿ ಆ ಚಿಕ್ಕ ಮಕ್ಕಳಿಂದ ಹಿಡಿದು ನನ್ನ ಗಂಡ ನನ್ನ ಮಗ ಎಲ್ರೂ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ. ನಿಮಗೆಲ್ಲ ಅವಳೇನು ಮಾಡಿದ್ರೂ ಸರಿ, ನಾನೇನು ಮಾಡಿದ್ರೂ ತಪ್ಪು. ಆ ಮಕ್ಕಳಂತೂ ಇನ್ನೂ ಚಿಕ್ಕವರು, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಗೋದಿಲ್ಲ. ಇನ್ನು ನನ್ನ ಗಂಡ ಅನ್ಸ್ಕೊಂಡಿರೋ ಪ್ರಾಣಿಗಂತೂ ನನಗಿಂತ ಅವರ ಸೊಸೆನೇ ಮುದ್ದು. ಕಡೆ ಪಕ್ಷ ನನ್ನ ಮಗ ಆದರೂ ನನ್ನ ಪರ ನಿಂತ್ಕೋತಾನೆ ಅಂದರೆ ಇವತ್ತು ಅವನು ಕೂಡ ನನಗೆ ಬೈಯೋ ಹಾಗಾಗಿದ್ದಾನೆ ಎಂದು ಮೊಸಳೆ ಕಣ್ಣೀರನ್ನು ಹಾಕತೊಡಗಿದರು. ಅಮ್ಮನ ಕಣ್ಣೀರನ್ನು ನೋಡಲಾಗದೆ ಅಮ್ಮನ ಬಳಿ ಬಂದ ವಾಸ್ತವ್, ಯಾಕಮ್ಮ ಇಷ್ಟೊಂದು ದೊಡ್ಡ ದೊಡ್ಡ ಮಾತಾಡ್ತೀಯಾ? ನಾನು ನಿನ್ಗೇನು ಬೈದಿಲ್ಲ, ನೀನು ಕೆಟ್ಟವಳು ಅಂತಾನೂ ಹೇಳ್ತಾ ಇಲ್ಲ. ಈ ರೀತಿ ಕೊಂಕು ಮಾತಾಡ್ತೀಯಲ್ಲ, ಆ ರೀತಿ ಮಾತಾಡೋ ತಪ್ಪು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನನ್ನ ಮಾತಿಂದ ನಿನಗೆ ಹೇಗೆ ಬೇಜಾರಾಗುತ್ತೋ ಹಾಗೆ ನೀನು ಈ ರೀತಿ ಪ್ರತಿ ಮಾತಿಗೂ ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ಪಾಪ ಅವಳಿಗೂ ಬೇಜಾರಾಗುತ್ತೆ ಅಲ್ವಾ? ವಾರ ಇಡೀ ಕೆಲಸ ಮಾಡಿ ಸಿಗೋ ಒಂದು ಭಾನುವಾರ ಆದರೂ ಮನೆಯಲ್ಲಿ ವಿಶ್ರಾಂತಿ ತಗೊಳ್ಳೋಣ ಅಂತಿದ್ರೆ ನೀನು ಬೆಳಗ್ಗೆ ಬೆಳಗ್ಗೆನೆ ಹೀಗೆ ಸುಪ್ರಭಾತ ಸ್ಟಾರ್ಟ್ ಮಾಡ್ಕೊಂಡ್ರೆ ನನಗೆ ಇರಿಟೇಟ್ ಆಗೋದಿಲ್ವಾ? ಇವತ್ತು ಒಂದಿನ ಆದರೂ ಮನೇಲಿ ನೆಮ್ಮದಿಯಿಂದ ಇರ್ತೀನಿ. ದಯವಿಟ್ಟು ಇನ್ನೊಂದ್ಸಲ ಹೀಗೆಲ್ಲ ಮಾತಾಡಬೇಡ. ನಾನು ನಿನಗೆ ಬುದ್ಧಿ ಹೇಳ್ತಿಲ್ಲ, ಬೇಡ್ಕೊಳ್ತಾ ಇದ್ದೀನಿ. ನಮ್ಮಮ್ಮ ಹೀಗೆಲ್ಲ ಅತ್ರೆ ಚೆನ್ನಾಗಿರೋದಿಲ್ಲ ಎಂದು ಅಮ್ಮನ ಕಣ್ಣೀರನ್ನು ಒರೆಸಿದವನು ತನ್ನ ಕೋಣೆಗೆ ತೆರಳಿ ಯಥಾ ಪ್ರಕಾರ ದಿನಪತ್ರಿಕೆಯಲ್ಲಿ ಮಗ್ನನಾದನು. ತನ್ನ ಗಂಡನಿಗೆ ತನ್ನ ಮೇಲೆ ಪ್ರೀತಿ ಇರದಿದ್ದರೂ ಕನಿಷ್ಠ ಪಕ್ಷ ಇಷ್ಟಾದರೂ ಕಾಳಜಿಯ ಮಾತುಗಳನ್ನು ಕೇಳಿದವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಪ್ರತಿಯೊಂದು ಹೆಣ್ಣು ಬಯಸುವುದು ಇದನ್ನೇ ಅಲ್ಲವೇ? ತಾನು ಮೆಟ್ಟಿದ ಮನೆಯಲ್ಲಿ ಯಾರೇ ತನ್ನ ವಿರುದ್ಧ ಮಾತನಾಡಿದರೂ ಕಡೆಯ ಪಕ್ಷ ತಾಳಿ ಕಟ್ಟಿದ ಗಂಡನಾದರೂ ತನ್ನ ಬೆನ್ನೆಲುಬಾಗಿ ನಿಂತರೆ ಅವಳು ಎಂತಹ ಕಷ್ಟಗಳನ್ನಾದರೂ ಎದುರಿಸಬಲ್ಲಳು. ಗಂಡನ ಮಾತುಗಳಿಂದ ಸಂತೋಷಗೊಂಡಿದ್ದ ವತ್ಸಲ ಅವನು ಹೋದ ದಾರಿಯನ್ನೇ ದಿಟ್ಟಿಸುತ್ತಾ ನಿಂತಿದ್ದಳು. ಅವಳನ್ನೇ ಕೆಕ್ಕರಿಸಿಕೊಂಡು ನೋಡುತ್ತಿದ್ದ ಅಂಬುಜಾಕ್ಷಿ, ಏನೇ ನಿಂದು ಈಗ ಸಂತೋಷ ತಾನೆ? ಅಂತೂ ಇಂತೂ ಅಮ್ಮ ಮಗನ ಮಧ್ಯೆ ತಂದಿಟ್ಬಿಟ್ಟಿಯಲ್ಲ, ಹೋಗ್ ಹೋಗು, ಅಡುಗೆ ಮನೆಗೆ ಹೋಗಿ ಹೊಟ್ಟೆ ತುಂಬ ಹಾಲು ಕುಡಿದು ಸಂತೋಷ ಪಡು ಎನ್ನುತ್ತಿದ್ದಂತೆಯೇ ನಡುವೆ ಬಾಯಿ ಹಾಕಿದ ನಾಗೇಂದ್ರರವರು, ಸಾಕ್ ಮಾಡು ಅಂಬುಜ, ನಿನ್ ಮಗ ಈಗಿನ್ನು ಹೇಳೋದ ತಾನೆ, ಅವನಿಗೆ ಇವತ್ತೊಂದಿನಾದ್ರೂ ಮನೆಯಲ್ಲಿ ನೆಮ್ಮದಿಯಾಗಿರೋಕ್ ಬಿಡು ಎಂದು ಸೊಸೆಯನ್ನು ಕುರಿತು, ಹೋಗಮ್ಮ ವತ್ಸಲ, ಇವಳದ್ದು ಯಾವಾಗ್ಲೂ ಇದೇ ಆಗೋಯ್ತು, ನೀನೇನು ಬೇಜಾರ್ ಮಾಡ್ಕೋಬೇಡ ಎಂದು ಸೊಸೆಯನ್ನು ಅಡುಗೆ ಕೋಣೆಗೆ ಕಳುಹಿಸಲು ಮುಂದಾದರು. ಸರಿ ಸರಿ, ನೀವು ಮಾವ ಸೊಸೆ ಯಾವಾಗ್ಲೂ ಒಂದೇ ಅಂತ ನನಗೂ ಗೊತ್ತು. ಹೋಗು, ಅಡುಗೆ ಮನೆ ಕೆಲಸ ನೋಡ್ಕೋ. ಗಂಟೆ ಎಂಟಾದ್ರೂ ಇನ್ನೂ ತಿಂಡಿ ಮಾಡ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ ಎಂದು ಗೊಣಗುಟ್ಟುತ್ತಾ ಮನೆಯ ಮುಂಭಾಗದಲ್ಲಿ ಕಟ್ಟಲಾಗಿದ್ದ ತೂಗುಯ್ಯಾಲೆಯ ಮೇಲೆ ಬಂದು ಕುಳಿತರು ಅಂಬುಜಾಕ್ಷಿ. ಗಂಡನ ಮಾತುಗಳನ್ನು ಕೇಳಿ ಸ್ವರ್ಗದ ಮೆಟ್ಟಿಲೇರಿದ್ದ ವತ್ಸಲಾಳಿಗೆ ಅತ್ತೆಯ ಬೈಗುಳದ ಮಾತುಗಳು ಕಿವಿಗೆ ಬೀಳಲಿಲ್ಲ. ಸಂತೋಷದಿಂದ ತುಂಬಿದ್ದ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ಅಡುಗೆ ಮನೆಗೆ ತೆರಳಿ ತನ್ನ ದಿನನಿತ್ಯದ ಕೆಲಸದಲ್ಲಿ ನಿರತಳಾದಳು. ಇತ್ತ ಹೆಂಡತಿಯ ಬಳಿ ಬಂದ ನಾಗೇಂದ್ರರವರು, ಅಲ್ಲ ಕಣೆ ಅಂಬುಜ, ನಿನ್ಗೆ ಗಂಟೆ ಎಂಟಾಯ್ತು, ಇನ್ನೂ ತಿಂಡಿ ಆಗಿಲ್ಲ ಅನ್ನೋದು ಗೊತ್ತಾಗತ್ತೆ. ಆದ್ರೆ ಸೂರ್ಯ ನೆತ್ತಿ ಮೇಲ್ ಬಂದ್ರೂ ಮುಖ ತುಂಬ ಕಂಬಳಿ ಹೊತ್ಕೊಂಡು ಬೆಚ್ಚಗೆ ಮಲಗಿದ್ದಾಳಲ್ಲ ಆ ನಿನ್ನ ಮುದ್ದಿನ ಮಗಳು ಚಂಚಲ, ಅವಳನ್ನು ಎದ್ದೇಳಿಸ್ಬೇಕು ಅಂತ ಗೊತ್ತಾಗ್ತಿಲ್ವಾ ಎಂದು ತಮ್ಮ ಧ್ವನಿ ಎತ್ತರಿಸಿ ಕೇಳಿದರು. ಗಂಡನ ಮಾತಿಗೆ ಸಿಟ್ಟಿಗೆದ್ದ ಅಂಬುಜಾಕ್ಷಿಯವರು ತಾವು ಕುಳಿತಿದ್ದ ಉಯ್ಯಾಲೆಯಿಂದ ಮೇಲೇಳುತ್ತಾ, ಯಾಕ್ರಿ ಹೀಗ್ ಮಾತಾಡ್ತೀರಾ? ಅವಳು ನಿಮ್ಗೂ ಕೂಡ ಮಗಳೇ ಅನ್ನೋದು ನೆನ್ಪಿರ್ಲಿ. ಸೊಸೆ ಮೇಲಿರೋ ಪ್ರೀತಿ ಕಿಂಚಿತ್ತು ಮಗಳ ಮೇಲಿಲ್ಲ. ಅದು ಅಲ್ಲದೆ ಇವತ್ತು ಭಾನುವಾರ, ಅವಳು ಇಷ್ಟು ಬೇಗ ಎದ್ದು ಏನ್ ಮಾಡ್ಬೇಕು ಹೇಳಿ? ಅವಳು ಮಲಗಿದ್ರೆ ನಿಮ್ಗೇನ್ ಕಷ್ಟ ಎಂದು ರೇಗಿದರು. ಅಂಬುಜ, ಎಲ್ಲದಕ್ಕೂ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತೀಯಾ? ಅವಳು ನನಗೂ ಕೂಡ ಮಗಳೇ, ಅದಕ್ಕೆ ಹೇಳ್ತಾ ಇರೋದು. ನೀನೇ ಒಂದ್ಸಲ ಯೋಚನೆ ಮಾಡು, ಆಗ ನಾನು ಹೇಳೋದು ಸರಿ ಅಂತ ನಿನ್ಗೂ ಅನ್ಸುತ್ತೆ. ಅವಳು ಇನ್ನೂ ಏನು ಚಿಕ್ಕ ಮಗುನ? ಆ ವತ್ಸಲಾಳಿಗೂ ಇವಳಿಗೂ ಏನು ಎರಡು ಮೂರು ವರ್ಷ ಅಂತರ ಇರ್ಬೋದು. ಹಾಗ್ ನೋಡಿದ್ರೆ ಇಬ್ರು ಸಮಾನ ವಯಸ್ಸಿನವ್ರೆ. ಪಾಪ ಆ ಮಗು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಮನೆಯೆಲ್ಲ ಗುಡಿಸಿ ಸಾರಿಸಿ ಎಲ್ರಿಗೂ ತಿಂಡಿ ಅಡುಗೆ ರೆಡಿ ಮಾಡಿ ಗಂಡ ಮಕ್ಕಳನ್ನೆಲ್ಲ ನೋಡ್ಕೊಂಡು ಮನೆಯನ್ನೆಲ್ಲ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾಳೆ. ನಮ್ಮ ಚಂಚಲಾಳು ಕೂಡ ವತ್ಸಲಾಳಿಗೆ ಸ್ವಲ್ಪ ಸಹಾಯ ಮಾಡ್ಬೋದಲ್ವಾ? ಇದ್ರಿಂದ ಅವಳಿಗೆ ಒಳ್ಳೇದು. ಈಗಲೇ ಸ್ವಲ್ಪ ಸ್ವಲ್ಪ ಕೆಲಸ ಕಲ್ತ್ಕೊಂಡ್ರೆ ಮುಂದೆ ಗಂಡನ ಮನೆಗೆ ಹೋದಾಗ ಅವಳ ಅತ್ತೆ ಮಾವನಿಂದ ಮಾತು ಕೇಳೋದು ತಪ್ಪುತ್ತಲ್ವಾ ಎಂದು ಸೊಸೆಯ ಪರ ಮಾತನಾಡಿದ ನಾಗೇಂದ್ರರವರನ್ನು ಅಂಬುಜಾಕ್ಷಿ ದುರುಗುಟ್ಟಿಕೊಂಡು ನೋಡುತ್ತಿದ್ದರು. ಅಂಬುಜಾಕ್ಷಿಯವರ ಈ ನಡವಳಿಕೆ ಅವರ ಹುಟ್ಟುಗುಣವೋ ಅಥವಾ ಅವರು ಪರಿಸ್ಥಿತಿಗೆ ತಕ್ಕಂತೆ ನಡೆದುಕೊಳ್ಳುವ ಸಮಯ ಸಾಧಕಿಯೋ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.